ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನಿಮ್ಮ ಶಾಲೆಗೆ ಇಲಾಖೆಯಿಂದ ಬಂದಿರೋ ಗ್ರ್ಯಾಂಟ್ ಅಥವಾ ಅನುದಾನವನ್ನು ನೀವು ಹೇಗೆ Maker ಮತ್ತು Checker ಲಾಗಿನಲ್ಲಿ ಲಾಗಿನ್ ಆಗಿಬಿಟ್ಟು ಪೇಮೆಂಟ್ ಇನಿಷಿಯೇಟ್ ಮಾಡಬೇಕು ಯಾವ್ದಾದ್ರು ವೆಂಡರ್ಗೆ ಅಥವಾ ಪೇಮೆಂಟ್ನ ಯಾವ ರೀತಿ ಅಪ್ರೂವ್ ಮಾಡಬೇಕು ಅನ್ನೋದನ್ನು ನೋಡೋಣ.
ಸೊ ನೀವು ಒಂದ್ಸರಿ ಹೋಮ್ ಪೇಜ್ ಬಂದಾದಮೇಲೆ, ಸೊ ನೀವು ಇಲ್ಲಿ ನೋಡ್ಬೋದು, ತುಂಬ ಆಪ್ಷನ್ಸ್ ಇದೆ home page, scheme activity, payment, approve ಅಂತ. ಸೊ ಪೇಮೆಂಟಲ್ಲಿ ಬಂದುಬಿಟ್ಟು payment file, initiate payment option ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ನೋಡ್ಬೋದು, order number, pay type, transaction nature ಇವೆಲ್ಲ ಇದೆ. ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋದು ಏನಪ್ಪ ಅಂದರೆ project ID, narration, sanction number, sanction ಇದೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಸೊ ಪ್ರಾಜೆಕ್ಟ್ ID ಅಂದರೆ ನೀವು ಎಷ್ಟು ಪ್ರಾಜೆಕ್ಟ್ ಈ ವರ್ಷದಲ್ಲಿ ಎಷ್ಟು ಪೇಮೆಂಟ್ ಮಾಡಿದ್ದೀರಾ ಅದನ್ನೆಲ್ಲ ಡಿಸ್ಪ್ಲೇ, I mean number ಹಾಕಬೇಕಾಗಿರುತ್ತೆ. So ನಾನು ಇದನ್ನು 2 ಅಂತ ಎಂಟರ್ ಮಾಡ್ತೀನಿ. ನರೇಷನ್, ಸೊ ಯಾವುದಕ್ಕೆ ಯೂಸ್ ಮಾಡ್ತಿದ್ದೀರಾ ಅಥವಾ ಸ್ಕೂಲ್ ಏನು ಪರ್ಪಸ್ ಅಂತ ಎಂಟರ್ ಮಾಡಬೇಕು. ಸ್ಟೇಷ್ನರಿ, ಸ್ಯಾಂಕ್ಷನ್ ನಂಬರ್ 2, I mean some like ಇಲಾಖೆ ಆದೇಶ ಸಂಖ್ಯೆ ನಾನು ನಿಮ್ಗೆ ತೋರಿಸ್ಬೇಕು ಅಂತ ರ್ಯಾಂಡಮ್ ಆಗಿ ಎಂಟರ್ ಮಾಡ್ತಿದ್ದೀನಿ. ಸೊ ಸ್ಯಾಂಕ್ಷನ್ ಡೇಟ್ ಯಾವುದಿದೆ ಅಂತ ಎಂಟರ್ ಮಾಡಬೇಕು. ಸೊ ನಾನು ಒಂದು ವೀಕ್ ಮುಂಚೆ ಹಾಕ್ತಾ ಇದ್ದೇನೆ. ಸೊ ಸ್ಯಾಂಕ್ಷನ್ ಕಾಪಿ ಏನಾದ್ರು ಇದ್ದರೆ ಅದನ್ನು ಕೂಡ ಅಟ್ಯಾಚ್ ಮಾಡ್ಬೋದು. ಸೊ ಇಲ್ಲಿರೋ ರಿಮಾರ್ಕ್ಸನ್ನೇ ನಾನು ಕಾಪಿ ಮಾಡ್ತಿದ್ದೇನೆ. Stationery. So file saved successful ಅಂತ ಬರ್ತಾ ಇದೆ. ಅದಾದಮೇಲೆ ಪ್ರೊಸೀಡ್ ಟು ಸೆಲೆಕ್ಟಿಂಗ್ ಬೆನಿಫಿಷಿಯರಿ ಅಥವಾ ಸ್ಲ್ಯಾಶ್ ವೆಂಡರ್ ಅಂತ ಇದೆ. ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಸೊ ನೀವಿಲ್ಲಿ ನೋಡ್ಬೋದು, ನಾವು ಸೆಲೆಕ್ಟ್ ಮಾಡಿರೋ ಎಲ್ಲ ಆರ್ಡರ್ಸು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ನಾವಿಲ್ಲಿ ಸೆಲೆಕ್ಟ್ ಮಾಡಿ ಫೆಚ್ ಅಂತ ಕ್ಲಿಕ್ ಮಾಡಬೇಕು. ಸೊ ನಾವು ಈ ಪರ್ಟಿಕ್ಯುಲರ್ ಸ್ಟೆಪ್ಪಲ್ಲಿ ನಾವು ಯಾವ ವೆಂಡರ್ಗೆ ಪೇಮೆಂಟ್ ಮಾಡಬೇಕಾಗಿರುತ್ತೆ ಆ ವೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಫೈಂಡ್ ವೆಂಡರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಅಕೌಂಟ್ ನಂಬರ್ ಏನಾದ್ರು ಗೊತ್ತಿದ್ರೆ ವೆಂಡರ್ದು ಅದನ್ನು ಎಂಟರ್ ಮಾಡಿ ಸರ್ಚ್ ಅಂತ ಕೊಡಬೇಕು. ಸೊ ಆಗ ಆ ವೆಂಡರ್ ಡೀಟೇಲ್ಸ್ ಎಲ್ಲ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಅಲ್ಲಿ ಫೆಚ್ ಅಂತ ಆಪ್ಷನ್ ಇರುತ್ತೆ, ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒಂದು ಕಾಂಪೊನೆಂಟ್ ಕೋಡ್ ಅಂತ ಒಂದು ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಕಾಂಪೊನೆಂಟ್ ಕೋಡ್ ಸೆಲೆಕ್ಟ್ ಮಾಡೋದು ತುಂಬ ಕ್ರಿಟಿಕಲ್ ಮತ್ತು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೇನೆ. So project innovation like some random ಯಾವುದೋ ಒಂದು ಕಾಂಪೊನೆಂಟ್ನ ಹಾಕ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, limit is not set or error in fetching limits ಅಂತ ಬರುತ್ತೆ. ಸೊ ನಾವು ಕರೆಕ್ಟಾಗಿರೋ ಕಾಂಪೊನೆಂಟ್ ಕೋಡ್ನ ಸೆಲೆಕ್ಟ್ ಮಾಡಲಿಲ್ಲ ಅಂದರೆ ಈ ರೀತಿ ಎರರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಈ ಪರ್ಟಿಕ್ಯುಲರ್ ಕಾಂಪೊನೆಂಟ್ ಕೋಡ್ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೋಡ್ಬೋದು, total limit available 5000, total limit, utilise limit, so ಇದೆಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ನೀವು ಎಷ್ಟು ಪೇಮೆಂಟ್ ಮಾಡಬೇಕು ಅಂದ್ಕೊಂಡಿರ್ತೀರ ಆ ವೆಂಡರ್ಗೆ ಅದನ್ನು ಇಲ್ಲಿ ಎಂಟರ್ ಮಾಡಿ ಆ್ಯಡ್ ಕಾಂಪೊನೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಕಾಂಪೊನೆಂಟ್ ಇಲ್ಲಿ ಕೆಳಗಡೆ ಆ್ಯಡೆಡ್ ಕಾಂಪೊನೆಂಟ್ ಎಲ್ಲ ಡಿಸ್ಪ್ಲೇ ಆಗ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, Grant total amount, vendor credit amount, so ಅದು ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ನೀವು ಇಲ್ಲಿ ಫೈನಲ್ ಅಮೌಂಟ್ ಚೆಕ್ ಮಾಡಿಕೊಂಡು ಆ್ಯಡ್ ವೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ರೆಕಾರ್ಡ್ಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗುತ್ತೆ. So beneficiary or vendor added, ಇಲ್ಲಿ ನೀವು ಆರ್ಡರ್ ನಂಬರ್, ಆ ಬೆನಿಫಿಷಿಯರಿ ಕೋಡ್, ಲೈಕ್ ನಿಮ್ಮ ಬೆನಿಫಿಷಿಯರಿ ಹೆಸರು, ಬ್ಯಾಂಕ್ ನಂಬರ್, IFSC, ಎಷ್ಟು ಅಮೌಂಟ್ ಪೇಮೆಂಟ್ ಮಾಡ್ಕೋಬೇಕು, ಆಮೇಲೆ ಇನಿಷಿಯೇಟೆಡ್ ಆನ್, ಇದೆಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇಲ್ಲಿ ಏನಾದ್ರು ಮಾಡಿಫಿಕೇಶನ್ ಮಾಡಬೇಕಂದ್ರೆ ಡಿಲೀಟ್ ಮಾಡಿ, ಇಲ್ಲ ಅಂದರೆ ಎಲ್ಲ ಕರೆಕ್ಟ್ ಆಗಿದೆ ಅಂದರೆ so branch advice or digital signature option ಮೇಲೆ ಕ್ಲಿಕ್ ಮಾಡಿಕೊಂಡು ಇನಿಷಿಯೇಟ್ ಪೇಮೆಂಟ್ ಫೈಲ್, ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. Payment initiated successfully for order number ಅಂತ ಒಂದು ಆರ್ಡರ್ ಜನರೇಟ್ ಆಗಿರುತ್ತೆ. ಸೊ ಇದು ನಿಮ್ಮ ಫಸ್ಟ್ ಸ್ಟೆಪ್ ಆಗಿರುತ್ತೆ. ಸೊ ಇದೆಲ್ಲ ನೀವು ಮೇಕರ್ ಲಾಗಿನಲ್ಲಿ ಮಾಡಬೇಕಾಗಿರೋ ಸ್ಟೆಪ್. ಸೊ ಇದಾದಮೇಲೆ ನೀವು ನಿಮ್ಮ ಚೆಕ್ಕರ್ ಲಾಗಿನಲ್ಲಿ ಲಾಗಿನ್ ಆಗಬೇಕು. ಸೊ ಮೇಕರ್ ಲಾಗಿನಲ್ಲಿ ಪೇಮೆಂಟ್ ಇನಿಷಿಯೇಟ್ ಮಾಡಬೇಕು, ಚೆಕ್ಕರ್ ಲಾಗಿನಲ್ಲಿ ನೀವು ಪೇಮೆಂಟ್ನ ಅಪ್ರೂವ್ ಮಾಡಬೇಕು. ಸೊ ಒಂದ್ಸರಿ ನೀವು ಚೆಕ್ಕರ್ ಲಾಗಿನ್ಗೆ ಲಾಗಿನ್ ಆದಮೇಲೆ ಇಲ್ಲಿ ನೀವು ನೋಡ್ಬೋದು ಅಪ್ರೂವ್ ಅಂತ ಆಪ್ಷನ್ ಇದೆ. ಅಪ್ರೂವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಆಪ್ಷನ್ ಬಂದ್ಬಿಟ್ಟು ಇಲ್ಲಿ ಅಪ್ರೂವ್ ಪೇಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಸೊ ಇಲ್ಲಿ ನೀವು ನೋಡ್ಬೋದು ಆರ್ಡರ್ ನಂಬರ್, ನಾವು ಆಲ್ರೆಡಿ ಕ್ರಿಯೇಟ್ ಮಾಡಿರೋ ಆರ್ಡರ್ ನಂಬರ್ಸ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಫೆಚ್ ಅಂತ ಕ್ಲಿಕ್ ಮಾಡಿದ್ರೆ ಸೊ ನೀವು ನೋಡ್ಬೋದು ಸ್ಕೂಲ್ ಟ್ರಾನ್ಸಾಕ್ಷನ್ ನರೇಷನ್ ಆಗಿರ್ಬೋದು, ಸ್ಯಾಂಕ್ಷನ್ ಡೇಟ್ ಆಗಿರ್ಬೋದು, ಇನಿಷಿಯೇಟೆಡ್ ಯಾವತ್ತು ಇನಿಷಿಯೇಟ್ ಆಗಿದೆ, ಸೊ ಅದು ಇವತ್ತೇ ಆಗಿದೆ, ಎಷ್ಟು ಅಮೌಂಟ್ಗಾಗಿದೆ, so total amount, credit amount, ಆಮೇಲೆ ವೆಂಡರ್ ಡೀಟೇಲ್ಸ್ ಎಲ್ಲ, ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ನೀವೆಲ್ಲದನ್ನು ಒಂದ್ಸರಿ ಕ್ರಾಸ್ ಚೆಕ್ ಮಾಡಿಕೊಂಡು ನೀವು ಅದನ್ನು approve and generate OTC ಮಾಡ್ಬೋದು, ಇಲ್ಲ ಪುಷ್ ಬ್ಯಾಕ್ ಅಥವಾ ರಿಜೆಕ್ಟ್. ಸೊ ಈ ಎಲ್ಲ ಆಪ್ಷನ್ ಕೂಡ ನೀವು ಯೂಸ್ ಮಾಡಿಕೊಂಡು ನೀವು ಯಾವ ವೆಂಡರ್ಗೆ ಕಳಿಸ್ಬೇಕು ಅಂದ್ಕೊಂಡಿರ್ತೀರೋ ಆ ವೆಂಡರ್ಗೆ ಅದನ್ನು ಪೇಮೆಂಟ್ನ ಇನಿಷಿಯೇಟ್ ಮಾಡ್ಕೊಬೋದು. ಸೊ ನಾನಿವಾಗ ಇದೆಲ್ಲ ಚೆಕ್ ಮಾಡ್ಕೊಂಡಿದ್ದೀನಿ, ಲೈಕ್ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, IFSC code ಆಗಿರ್ಬೋದು. ಸೊ ಅದನ್ನು ನಾನು ಇವಾಗ approve and generate OTC advice ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದಾದಮೇಲೆ selected payment file with order number is approved successfully. So ಈ ಆಪ್ಷನ್ ಡಿಸ್ಪ್ಲೇ ಆಗ್ತಾ ಇದೆ. ಸೊ ನಿಮ್ಮ ಹತ್ರ ಇನ್ನೊಂದು ಏನಾದ್ರು ಆರ್ಡರ್ ಇದ್ದರೆ ಅದನ್ನು ಕೂಡ ಫೆಚ್ ಅಂತ ಕ್ಲಿಕ್ ಮಾಡಿಕೊಂಡು ಅದೇ ರೀತಿ approve and generate OTC advice option ಮೇಲೆ ಕ್ಲಿಕ್ ಮಾಡ್ಕೊಂಡು. ಸೊ ಒಂದ್ಸರಿ ಇದೆಲ್ಲ ಅಪ್ರೂವ್ ಆದಮೇಲೆ ನೀವು ಅದನ್ನು ಪ್ರಿಂಟ್ ತಗೋಬೇಕು. ಸೊ ಪ್ರಿಂಟ್ ತಕ್ಕೊಳ್ಳೋದಕ್ಕೆ ನೀವು ಅಪ್ರೂವ್ ಬಟನ್ಗೆ ಮತ್ತೆ ಬಂದ್ಬಿಟ್ಟು ಅಲ್ಲಿ ಪೇಮೆಂಟ್ ಆಪ್ಷನ್ ಮೇಲೆ ಬಂದು ಜನರೇಟ್ PPA ಅಥವಾ DSC order ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಸೊ ನೀವಿಲ್ಲಿ ನೋಡ್ಬೋದು, ನಾವಿವತ್ತು ಮಾಡಿರೋ ಎರಡೂ ಕೂಡ ಇಲ್ಲಿ ಆರ್ಡರ್ಸ್ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಇಲ್ಲಿ ನೀವು ಅಡ್ವೈಸ್ ಆಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು, ಎಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ. Bank to the branch at Canara Bank, bank account number ಆಗಿರ್ಬೋದು ಅಥವಾ ಬೆನಿಫಿಷಿಯರಿ ಡೀಟೇಲ್ಸ್ ಕೂಡ ಇಲ್ಲಿ, ಅಂದರೆ beneficiary in sense like vendor details ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಬಟ್ ಒಂದೇನಪ್ಪ ಅಂತಂದರೆ ಇಲ್ಲಿ ಎಕ್ಸ್ಪೈರಿ ಡೇಟ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಮುಂಚೆ 3 ದಿನ ಇತ್ತು, ಇವಾಗ ಮೇ ಬಿ ಅವ್ರು 10 ದಿನ ಮಾಡಿದ್ದಾರೆ. ಯಾಕಂದರೆ ನಾನು 3ನೇ ತಾರೀಕು ಜನರೇಟ್ ಮಾಡಿದ್ದೀನಿ, ಎಕ್ಸ್ಪೈರಿ ಡೇಟ್ 13 ಅಂತ ಇದೆ. ಸೊ ಇದು ಒಂದು ಅಪ್ಡೇಟ್ ಆಗಿದೆ. ಇದ್ರ ಮೇಲೆ ಪ್ರಿಂಟ್ ಅಂತ ಕೊಟ್ಬಿಟ್ಟು ಸೇವ್ ಆಸ್ PDF. So ಈ ಥರ ನೀವು ಜನರೇಟ್ ಆಗಿರೋ ಫಾರ್ಮ್ನ ಪ್ರಿಂಟ್ ತಕ್ಕೊಂಡು ನಿಮ್ಮ ಮೇಕರ್ ಚೆಕ್ಕರ್ ಲಾಗಿನ್ನ ಯೂಸ್ ಮಾಡಿಕೊಂಡು ಅಪ್ರೂವ್ ಮಾಡ್ಕೋಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಈ ಪರ್ಟಿಕ್ಯುಲರ್ ವೀಡಿಯೋಸ್ನ ಶೇರ್ ಮಾಡಿ. ಧನ್ಯವಾದಗಳು.